ಬಿಜೆಪಿಯವರು ಮೈತ್ರಿ ಧರ್ಮವನ್ನು ಮರೆತಿದ್ದಾರೆ ಎಂದು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ವಿಜಯೋತ್ಸವದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹತ್ತರಂದು ನಡೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಕ್ರಮ ನಡೆದಿದೆ ಎಂದು ಆರೋಪಿಸಿ ಜೆಡಿಎಸ್ ಅಭ್ಯರ್ಥಿ ಸೂರಜ್ ನಾಯ್ಕ್ ಸೋನಿಯವರು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದರು. ಅದರ ತೀರ್ಪು ಬಂದಿದ್ದು, ಅಂತಿಮವಾಗಿ ಶಾಸಕರಾದ ದಿನಕರ್ ಶೆಟ್ಟಿ ಅವರು ಗೆಲುವನ್ನ ಸಾಧಿಸಿದ್ದಾರೆ ಎಂದು ನ್ಯಾಯಾಲಯವು ತೀರ್ಪು ನೀಡಿತ್ತು. ಬಿಜೆಪಿ ಮಂಡಲದ ವತಿಯಿಂದ ಕುಮಟಾದ ಗಿಬ್ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವುದರ ಮೂಲಕ ಸಂಭ್ರಮಾಚರಣೆ ನಡೆಸಿದ್ದರು. ಈ ಸಂದರ್ಭದಲ್ಲಿ ನೀಡಿದ ಹೇಳಿಕೆಗಳು ನನಗೆ ತುಂಬಾ ನೋವನ್ನ ಉಂಟು ಮಾಡಿದೆ ಎಂದು ಜೆಡಿಎಸ್ ಕೋರ್ ಕಮಿಟಿಯ ಅಧ್ಯಕ್ಷರಾದ ಸೂರಜ್ ನಾಯ್ಕ್ ಸೋನಿಯವರು ಹೇಳಿದರು. ಅವರು ಕುಮಟಾ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆದಾಗಿನಿಂದ ನಮ್ಮ ಪಕ್ಷದವರು ಬಿಜೆಪಿ ಜೊತೆಯಲ್ಲಿ ಸೇರಿಕೊಂಡು ಕೆಲಸ ಮಾಡಿದ್ದೇವೆ. ನಾವು ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿದ್ದೇವೆ. ಅವರ ಗೆಲುವಿಗೆ ನಾವು ಸಂಪೂರ್ಣ ಸಹಕಾರ ಮಾಡಿದ್ದೇವೆ. ಆದರೆ ಬಿಜೆಪಿಯವರು ಈ ಮೈತ್ರಿ ಧರ್ಮವನ್ನ ಮರೆತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಸನ್ಮಾನ್ಯ ಏನು ಈಗ ಶಾಸಕರಿದ್ದಾರೆ, ಮೇ ಹದಿಮೂರಕ್ಕೆ ಅವರು ಗೆಲುವಂತ ಘೋಷಣೆ ಆಯಿತು. ಅದ್ರ ವಿರುದ್ಧನೇ ನಾನು ರಿಟ್ ಪಿಟಿಷನ್ಗೆ ಹೋದಂಥದ್ದು. ಆದರೆ ಮೊನ್ನೆ ಅದು ರಿಟ್ ಪಿಟಿಷನ್ ಏನು ಆರ್ಡರ್ ರಿಜೆಕ್ಟ್ ಆಗಿ ಬಂದ ಮೇಲೆ ಅವ್ರು ಮಾಡಿದಂಥ ಸಂಭ್ರಮ ಮತ್ತು ಅವ್ರು ಕೊಟ್ಟಂಥ ಹೇಳಿಕೆಗಳು, ಸಂಭ್ರಮ ಬಿಡಿ ಅವ್ರವ್ರ ವೈಯಕ್ತಿಕ ವಿಚಾರ, ಆದರೆ ಹೇಳಿಕೆಗಳು ಇದೆಯಲ್ಲ ಅದೆಲ್ಲೋ ಒಂದು ಕಡೆ ನನಗೆ ಭಾಳ ನೋವಾದಂಥದ್ದು. ಆ ಹೇಳಿಕೆ ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರು ವಿಚಿತ್ರ. ಒಂದು ಬಾ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಇದ್ದಾರೆ, ಅದು ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಕಣ್ಣೀರು ಹಾಕಿದ್ದಾರೆ ಜನರ ಮುಂದೆ ಹೋಗಿ, ಅಥವಾ ಎರಡು ಬೂತಲ್ಲಿ ಏನೋ ಸಮಸ್ಯೆ ಇತ್ತು, ಹಿಂಗೆಲ್ಲ ಹೇಳ್ಕೊಂಡಿದ್ದಾರೆ. ಒಂದು ನಾನು ಇಪ್ಪತ್ತ್ಮೂರರ ಚುನಾವಣೆ ಆದಮೇಲೆ ಕೋರ್ಟ್ಗೆ ವರಿಷ್ಠರ ಜೊತೆ ಕೂತಿ ತೀರ್ಮಾನ ಮಾಡಿ ಕೋರ್ಟ್ಗೆ ಹೋದಂಥದ್ದು. ನಂತರ ಮೈತ್ರಿ ಆದದ್ದು, ನಾವು J D S B J P ಮೈತ್ರಿ ಆಯಿತು. ಮೈತ್ರಿ ಆದ ನಂತರ ನಾನು ಅದ್ರ ಬಗ್ಗೆ ಏನು ವಿಶೇಷವಾಗಿ ಎಲ್ಲೂ ಪತ್ರಿಕೆ ಹೇಳಿಕೆ ಕೊಡೋದಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಮೈತ್ರಿ ಧರ್ಮ ನಾವು ಪಾಲನೆ ಮಾಡಬೇಕಂತ. ಹಂಗಂತ ಅನ್ಯಾಯ ಆದದ್ರ ಬಗ್ಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಆದ್ರೆ ಅದೆಲ್ಲೋ ಅದನ್ನು ವೈಭವೀಕರಣ ಮಾಡೋದು, ಆ ಕೋರ್ಟಲ್ಲಿ ಹೇಳಿಕೆ, ಕೋರ್ಟೊಂದು ಏನು ನಡೀತಾ ಇದೆ ಅದನ್ನು ಪ್ರೆಸ್ ಮುಂದೆ ಹೋಗಿ ಹೇಳೋದು ಯಾಕೆ ಮಾಡಲಿಲ್ಲ ಅಂದರೆ, ಮೈತ್ರಿ ಧರ್ಮ ಪಾಲಿಸ್ತಾ ಇದ್ದೀವಿ, ನಾವೀಗ ಜೊತೆಗೆ ಹೋಗ್ಬೇಕಾದ ಅನಿವಾರ್ಯ ಇದೆ ಅನ್ನೋದಕ್ಕೆ ತಾವೆಲ್ಲರೂ ನೋಡಿದ್ದೀರಿ. ಆ ಮೈತ್ರಿ ಧರ್ಮ ನಾವು ಎಷ್ಟು ಚೆನ್ನಾಗಿ ನಮ್ಮ ಪಕ್ಷದವರು ಅದನ್ನು ನಡ್ಸ್ಕೊಂಡು ಹೋಗಿದ್ದಾರೆ ಅಂದರೆ, ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಎಂ ಪಿ ಚುನಾವಣೆಯಲ್ಲಿ ನಾವು ಸಂಪೂರ್ಣವಾಗಿ ಬಿ ಜೆ ಪಿ ಜೊತೆಗೆ ಕೆಲಸ ಮಾಡಿ ಅವರ ಗೆಲುವಿಗೆ ನಾವೆಲ್ಲರೂ ಪಾಲ್ದಾರರಾದ್ವಿ. ಅದನ್ನು ಎಂ ಪಿ ಆಯ್ಕೆಯಾದಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಹೇಳ್ಕೊಂಡಿದ್ದಾರೆ, ಜೆ ಡಿ ಎಸ್ ಒಳ್ಳೆ ಕೆಲಸ ಮಾಡಿದೆ ಅಂತ. ಈ ರೀತಿ ಮೈತ್ರಿ ಧರ್ಮ ಮಾಡ್ಕೊಂಡವ್ರು ನಾವು. ಆದ್ರೆ ಮೈತ್ರಿ ಧರ್ಮನೂ ಬಿಟ್ಟು ಒಂದು ಗೌರವಾನ್ವಿತ ಸ್ಥಾನಮಾನಕ್ಕೆ ಈ ಪಕ್ಷ ಬಿ ಜೆ ಪಿ ಕೊಟ್ಟಿದೆ ಅವರಿಗೆ. ಆ ಬಿ ಜೆ ಪಿ ಮುಖಾಂತರ ಅವ್ರು ಶಾಸಕರಾಗಿದ್ದಾರೆ. ಇವತ್ತು B J P J D S ಮೈತ್ರಿ ಇದೆ. ಅಂಥದ್ರಲ್ಲಿ ಇವರು ವಿಜಯೋತ್ಸವ ಆಚರಿಸ್ತಾರೆ, ವಿಜೃಂಭಣೆಯಿಂದ ನಡ್ಕೊಂತಾರೆ ಅಂದರೆ ಅವ್ರ ಮನಸ್ಥಿತಿ ಏನು ಅಂತ ನಂಗೆ ಅರ್ಥ ಆಯಿತು. ಒಂದಂತೂ ನಾನು ಹೇಳೋದಕ್ಕೆ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ, ಅವತ್ತು ಇಪ್ಪತ್ತ್ಮೂರಲ್ಲಿ ತಾನು ಅಂಥ ವಿಜೃಂಭಣೆಯಿಂದ ಆಚರಿಸ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ. ಅವಾಗ ಮೈತ್ರಿ ಇಲ್ಲಾಗಿತ್ತು ನಮ್ದು. ಅವತ್ತು ಹೇಳ್ಕೊಂಡು ಇವರು ಇಪ್ಪತ್ತೈದನೇ ತಾರೀಕು ಅದಾದ್ಮೇಲೆ ವಿಜೃಂಭಣೆ ವಿಜಯೋತ್ಸವದಲ್ಲೆಲ್ಲ ಹೇಳ್ಕೊಂಡಿದ್ದಾರೆ. ಈಗ ಮೈತ್ರಿ ಇದೆ, ಆದರೂ ಅವರು ವಿಜೃಂಭಣೆಯಿಂದ ಆಚರಿಸ್ತಿರೋದು ನೋಡಿದ್ರೆ,
ಉಚ್ಚ ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲರೂ ತಲೆಬಾಗಬೇಕಾಗಿದೆ. ನಮಗೆ ನ್ಯಾಯಾಲಯದ ತೀರ್ಪಿನ ಆದೇಶ ಪ್ರತಿ ದೊರೆಯದೇ ಇರುವುದರಿಂದ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ತೀರ್ಮಾನ ಮಾಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿಯೂ ಸಹ ಇದರ ಬಗ್ಗೆ ಪ್ರಕರಣ ದಾಖಲಿಸುವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೇನೆ. ಮತದಾನದ ಪ್ರಕ್ರಿಯೆಯಲ್ಲಿ ಅನೇಕ ನ್ಯೂನ್ಯತೆಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವುದಾಗಿ ಅವರು ತಿಳಿಸಿದರು.
ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಹೈಕೋರ್ಟ್ ಅಲ್ಲಿ ಏನು ನಾವು ಇಲೆಕ್ಷನ್ ರಿಟ್ ಪಿಟಿಷನ್ ಹಾಕಿದ್ವಿ, ಅದರದ್ದು ಜಡ್ಜ್ಮೆಂಟು ಬಂದು ಬಂದಿದೆ. ಜಡ್ಜ್ಮೆಂಟಲ್ಲಿ ನಾವೇನು ರಿಟ್ ಪಿಟಿಷನ್ ಹಾಕಿದ್ವಿ ಅದು ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನನಗೆ ಇನ್ನೂ ಅದರ ಆರ್ಡ್ರ್ ಕಾಪಿ ಸಿಕ್ಕಿಲ್ಲ. ಯಾಕೆಂದರೆ ಮಾರನೇ ದಿನದಿಂದನೇ ಹೈಕೋರ್ಟ್ ರಜೆ ಇರೋದ್ರಿಂದ ನನಗದು ಸಿಕ್ಕಿಲ್ಲ. ಮುಂದೊಂದು ದಿನದಲ್ಲಿ ಸಿಗ್ತದೆ. ಕೋರ್ಟ್ ಏನೇ ಆದೇಶ ಮಾಡಿದ್ರೂ ನಾವು ಅದಕ್ಕೆ ತಲೆಬಾಗಬೇಕಾಗ್ತದೆ, ಗೌರವಿಸ್ಬೇಕಾಗ್ತದೆ. ಆದರೆ ನಮಗೆ ಏನು ನ್ಯಾಯ ಸಿಗೋದ್ರಲ್ಲಿ ಅಸಮಾಧಾನ ಇದ್ದರೆ ನಮ್ಗಾದ ಅನ್ಯಾಯಕ್ಕೆ ನಾವು ರಿಟ್ ಪಿಟಿಷನ್ ಹಾಕಿದ್ದು. ಅಸಧಾ ಅಸಮಾಧಾನ ಏನಾದರೂ ಆಗಿದ್ದರೆ ನಮ್ಗೆ ಸರ್ವೋಚ್ಚ ನ್ಯಾಯಾಲಯ ಹೋಗೋದಕ್ಕೆ ಮುಕ್ತ ಅವಕಾಶ ಇದೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು. ಅದು ಈ ಕಾನೂನು ಸಲಹೆಗಳಲ್ಲಿ ತಗೊಂಡು ಎಲ್ಲ ನೋಡ್ತಾ ಇದ್ದೀವಿ. ಕೋರ್ಟ್ ಆರ್ಡ್ರ್ ಬಂದ ಮೇಲೆ ಕೋರ್ಟ್ ಆರ್ಡ್ರ್ ಏನೇನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ನಮ್ಮ ವಕೀಲರು, ನಮ್ಮ ಕಾನೂನು ಸಲಹೆಗಾರರೆಲ್ಲ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ಮತ್ತು ನನ್ನ ಪಕ್ಷದ ವರಿಷ್ಠರಿಗೆ ಗಮನದಲ್ಲಿಟ್ಟೇ ನಾನು ಇಪ್ಪತ್ತ್ಮೂರು ಮೇ ಇಪ್ಪತ್ತ್ಮೂರು ಹದಿಮೂರರಂದು ಹತ್ತರಂದು ನಡೆದಂಥ ಚುನಾವಣೆ, ಹದಿಮೂರರಂದು ನಡೆದಂಥ ಕೌಂಟಿಂಗಲ್ಲಿ ಆದ್ಯ ಆದಂಥ ನ್ಯೂನ್ಯತೆಗಳ ಬಗ್ಗೆ ಚರ್ಚಿಸಿ ನಲವತ್ತೈದು ದಿನದಲ್ಲಿ ನಮ್ಗೆ ಅನ್ಯಾಯ ಆದಲ್ಲಿ ನಮಗೆ ಕೋರ್ಟ್ ಮೆಟ್ಲೇರಲು ಅವಕಾಶ ಇರೋ ಒಂದು ಅಡಿಯಲ್ಲಿ ನಾನು ಈ ಪಿಟಿಷನ್ ಹಾಕಿದಂಥದ್ದು. ಹಾಗಾಗಿ ನಾವೆಲ್ಲರ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಂತೀವಿ. ಇದು ಒಂದು.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಸಿಜಿ ಹೆಗ್ಡೆ, ಹೊನ್ನಾವರ ಜೆಡಿಎಸ್ ತಾಲೂಕಾಧ್ಯಕ್ಷರಾದ ಟಿಟಿ ನಾಯ್ಕ್, ಪ್ರಮುಖರಾದ ಬಲೇಂದ್ರ ಪಟ್ಕಾರ್, ದತ್ತಾ ಪಟ್ಕಾರ್ ಸೇರಿದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.